ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ಇದೇನಪ್ಪ ನದಿ ತೋರಿಸ್ತಾವ್ರೆ ಅಂತ ಅಂತೀರಾ? ಹೌದು, ಕಾವೇರಿ ನದಿ ಪಕ್ಕನೇ ಹೋಗ್ತಾ ಇದ್ದೀನಿ ನಾನು. ನಮ್ಮ ಶ್ರೀರಂಗಪಟ್ಟಣದ ಪಕ್ಕ ಇರೋ ಕೊಡೆಯಾಲಕ್ಕೆ ನಾನು ನಿಮ್ಮನ್ನು ಸೀರೆ ತೊಳೆದಿಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತಲೇ ಅನ್ಬೋದು. ಮೊದಲನೇದಾಗಿ ಅಲ್ಲಿರೋ ಕಂಬದ ಮನೆ ಅಂದರೆ ಎಲ್ರಿಗೂ ಪರಿಚಯ ಅಂತಲೇ ಅನ್ಬೋದು. ಆ ಕಂಬದ ಮನೆಯಲ್ಲಿ ಯಾವ್ಯಾವ ರೀತಿ ಸೀರೆ ಸಿಗುತ್ತೆ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಂತ ಹ್ಯಾಂಡ್ಲೂಮ್ ಸ್ಯಾರಿಯಿಂದ ಹಿಡಿದು ಪವರ್ಲೂಮ್ ಸ್ಯಾರಿವರೆಗೂ ಸಿಗುತ್ತೆ. ಮತ್ತು 200-300 ರೂಪಾಯಿಂದ ಹಿಡಿದು 15-20 ಸಾವಿರ ರೂಪಾಯಿವರೆಗೂ ಸಿಗುತ್ತೆ ಅಂತ ಅನ್ಬೋದು. ಅದ್ರ ಮೇಲೂ ಸಿಗ್ಬೋದೇನೋ, ನಾವು ಅಷ್ಟರೊಳಗಡೆ ಮಾತ್ರ ನೋಡಿದ್ವಿ ಸ್ಯಾರಿನ. ರೇಷ್ಮೆ ಸೀರೆಯಿಂದ ಹಿಡಿದು ಕ್ರೇಪ್ ಸಿಲ್ಕು, ಕಾಟನ್ ಸ್ಯಾರಿ, ಪ್ರತಿಯೊಂದು ಸ್ಯಾರಿನೂ ಸಿಗುತ್ತೆ. ಮತ್ತು ಡ್ರೆಸ್ಸು, ನೈಟಿಗಳು ಮತ್ತು ಚೂಡಿದಾರ್ ಪೀಸ್ಗಳು ಪ್ರತಿಯೊಂದು ಸಿಗುತ್ತೆ ಅಂತಲೇ ಅನ್ಬೋದು. ಈಗ ಸ್ಯಾರಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನು ಸ್ವಲ್ಪ ಗೋಲ್ಡ್ ಕಲರ್ ಸ್ಯಾರಿ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದೆ. ಹಾಗಾಗಿ ಇದು ಸ್ವಲ್ಪ ಗೋಲ್ಡ್ ಅಂತ ಅನ್ನಿಸ್ತಾ ಇರಲಿಲ್ಲ, ಇದೊಂಥರ ಕಲರ್ ಇತ್ತು. ಓಕೆ ಓಕೆ ಅನ್ನಿಸ್ತು ಮುಟ್ಟಿ ನೋಡಿದಾಗ, ಹಾಗಾಗಿ ಬೇಡ ಅಂದ್ಕೊಂಡಿಟ್ಟೆ. ಇವೆರಡು ಸ್ಯಾರಿ ತೋರಿಸಿದ್ರು. ಆ ಪವರ್ ಲೂಮ್ದು ಅಥವಾ ಹ್ಯಾಂಡ್ಲೂಮ್ದು ಅಂತ ಗೊತ್ತಾಗಲಿಲ್ಲ ಒಟ್ಟಿನಲ್ಲಿ. ಮತ್ತು ಮದುವೆ ಕಲೆಕ್ಷನ್ಸ್ಗೆ ಅಂತ ಅಂದಾಗ ಬ್ರೈಡಲ್ ಸ್ಯಾರಿಗಳೆಲ್ಲ ತೋರಿಸ್ತಾಯಿದ್ರು. ಇದೊಂದು gold with pink colour combination ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ಮತ್ತು ಮೈ ಮೇಲೆ ಹಾಕಿದಾಗ ಸ್ವಲ್ಪ ಬ್ರೈಟಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿತ್ತು ಒಟ್ಟಿನಲ್ಲಿ. ಇದೊಂದು 20ರಿಂದ 19,000 ರೂಪಾಯಿ ಹೇಳಿದ್ರು ಅಂತ ಅನಿಸುತ್ತೆ. ಮತ್ತು ನಾವು ಬೇರೆ ಬೇರೆ ತಗ್ಸಿ ನೋಡ್ತಾ ಇದ್ವಿ, ಆದರೂ ಅವರು ಸರಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಮತ್ತು ಇದೊಂದು ಸ್ಯಾರಿ ನೋಡಿ, ಇದಂತೂ ತುಂಬಾ ಇಷ್ಟ ಆಯಿತು ನನಗೆ, 8,500. ಮತ್ತು ಇದೊಂದು ಒಂದು 15ರಿಂದ 16,000 ರೂಪಾಯಿ ಇರ್ಬೋದು ಅನಿಸುತ್ತೆ. ಬ್ರೈಡಲ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿತ್ತು. ಪಿಂಕ್ ಕಲರ್ ಬಾರ್ಡರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಗೋಲ್ಡ್ ಕಲರ್ಗೆ ಪಿಂಕ್ ಕಲರ್ ಕಾಂಬಿನೇಷನ್ನು. ಮತ್ತು ಬೇರೆ ಬೇರೆ ಥರದ್ದು ಈ ಕಡೆ ಒಂದು ಸ್ವಲ್ಪ ಹೋಗಿ ನೋಡಿದಾಗ ಬೆಡ್ಶೀಟ್ಗಳಿಂದ ಹಿಡಿದು ಟವಲ್ಸ್ಗಳು, ನೈಟಿ ಮತ್ತು ಮ್ಯಾಟ್ಗಳು ಮತ್ತು ಪ್ಯೂರ್ ಕಾಟನ್ ಬೆಡ್ಶೀಟ್ಗಳೆಲ್ಲ ಸಿಗ್ತಾಯಿತ್ತು ನಿಮಗೆ. ಮತ್ತು ಬ್ಲೌಸ್ ಪೀಸ್ಗಳು ಅವೆಲ್ಲ ಮಾಮೂಲಿ ರೆಗ್ಯುಲರಾಗಿ ಎಲ್ಲ ಕಡೆಯೂ ಸಿಗುತ್ತೆ. ನಂತರ ಇದೊಂದು ಸ್ಯಾರಿ ನೋಡಿ, ಬ್ಲೂ ಕಲರಲ್ಲಿ ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ಇದು ಅಷ್ಟೇ 8,500 ರೂಪಾಯಿ ಇದು. ಈ ಮೂರು ಸ್ಯಾರಿನೂ 8,500. ಮತ್ತು ಕಲರ್ ಕಾಂಬಿನೇಷನ್ ಮೂರು ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಮತ್ತು ಈ ಅಲ್ಲೇ ಪಕ್ಕದಲ್ಲೇ ಬಂದರೆ ಕ್ರೇಪ್ ಸ್ಯಾರಿ, ಅಂದರೆ ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿ ಅಂತಾರಲ್ಲ, ಆ ಸ್ಯಾರಿ ಇತ್ತು. ಮತ್ತು ಕಲೆಕ್ಷನ್ಸ್ ಏನು ಅದು ಇದು ಅಷ್ಟರಲ್ಲೇ ಇತ್ತು ಒಟ್ಟಿನಲ್ಲಿ. ಕಲರ್ ಕಾಂಬಿನೇಷನ್ ಆಗಲಿ ಮತ್ತೊಂದಾಗಲಿ ಅಷ್ಟು ಡಿಸೈನು ಇರಲಿಲ್ಲ, ಮತ್ತು ಕಲರ್ಸ್ಗಳು ಇರಲಿಲ್ಲ ಕ್ರೇಪ್ ಸಿಲ್ಕಲ್ಲಿ. ಒಂದು ಸ್ವಲ್ಪ ಇತ್ತು ಅಂತಲೇ ಅನ್ಬೋದು. ಒಂದು ಸ್ವಲ್ಪನೇ ನೋಡಿಕೊಂಡು ಬಂದ್ವಿ ಒಟ್ಟಿನಲ್ಲಿ ಕ್ರೇಪ್ ಸಿಲ್ಕ್ ಸ್ಯಾರಿನ.
ಅಂದರೆ ಕ್ರೇಪ್ ಸಿಲ್ಕ್ ಸ್ಯಾರಿನೂ ಸಿಗುತ್ತೆ ಒಟ್ಟಿನಲ್ಲಿ ಇಷ್ಟ ಆಗೋರಿಗೆ. ಮತ್ತು ಇನ್ನೊಂದು ಸ್ವಲ್ಪ ದೂರಕ್ಕೆ ತುಂಬಾ ಚೆನ್ನಾಗಿತ್ತು ಬ್ಲೂ ಸ್ಯಾರಿ ಅಂತ ತೆಗೆಸ್ದೆ. ಆದರೆ ಮಧ್ಯ ಮಧ್ಯ ಸ್ವಲ್ಪ ಲೈನ್ ಲೈನ್ ಇತ್ತಲ್ಲ, ಹಾಗಾಗಿ ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಒಟ್ಟು ಆಮೇಲೆ ಪ್ಯಾಟ್ರನ್ನು ಸ್ವಲ್ಪ ಹಳೇದಂತ ಅನ್ನಿಸ್ತು, ಹಾಗಾಗಿ ಸುಮ್ಮನಾದ್ವಿ. ಮತ್ತು ಇನ್ನೊಂದು ಸೈಡ್ ಬಂದರೆ 2, 2.5ರಿಂದ 3,000 ರೂಪಾಯಿವರೆಗೂ ಸಿಗ್ತಾಯಿತ್ತು. ಇದೊಂದು ಪಿಂಕ್ ವಿತ್ತು ಬ್ಲೂ ಕಲರ್ ಎರಡು ಸ್ಯಾರಿನಲ್ಲಿತ್ತು. ನನ್ನ ಬ್ಲೂ ಕಲರ್ ತುಂಬಾ ಚೆನ್ನಾಗಿತ್ತು. ಇದೊಂದು ಸ್ಯಾರಿ ತೊಗೊಂಡೆ ನಾನು. ನಂತರ ಇನ್ನೊಂದು ಸ್ಯಾರಿ ಇದು ಅಷ್ಟೇ 2,500 ರೂಪಾಯಿ. ಇದು ಕಲರ್ ತುಂಬಾ ಚೆನ್ನಾಗಿತ್ತು ಇದು. ನಂತರ ಇದು ನೋಡಿ, ಇದೊಂದು ಗ್ರೀನು ಮತ್ತು ಸಿಲ್ವರ್ ಬಾರ್ಡರು, ಇದು 1,700 ರೂಪಾಯಿ ಇತ್ತು. ಚೆನ್ನಾಗಿತ್ತು, ಒಂಥರ ಮಂದಕ್ಕೆ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಪ್ರತಿಯೊಂದು ಸ್ಯಾರಿನೂ ಸಿಗುತ್ತೆ ನಿಮಗೆ. ಗಿಫ್ಟ್ ಐಟಮ್ ಏನಾದರೂ ಕೊಡಬೇಕಂತಂದರೆ 500, 600, 1,000, 2,000 ರೂಪಾಯಿವರೆಗೂ ಸೀರೆಗಳು ಸಿಗುತ್ತೆ ಒಟ್ಟಿನಲ್ಲಿ. ಇದೆಲ್ಲ ಒಂದು 500, 600 ರೂಪಾಯಿಂದ ಹಿಡಿದು ಪ್ರತಿಯೊಂದು ಸ್ಯಾರಿಗಳನ್ನು ಸಿಗುತ್ತೆ ಅಂತಲೇ ಅನ್ಬೋದು. ಇದು ನೋಡಿ ಕಲರ್ ಕಾಂಬಿನೇಷನ್ ಏನು ಚೆನ್ನಾಗಿದೆ ಅಂತ. ನಾನು 2,500 ಅನ್ನಲ್ಲ, ಅದು ತುಂಬಾ ಚೆನ್ನಾಗಿತ್ತು. ಒಟ್ಟಿನಲ್ಲಿ 2,000-2,500 ರೂಪಾಯಿನಲ್ಲಿ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಅನ್ಬೋದು. ಮತ್ತು ಇನ್ನೊಂದು ಸೈಡು ಕಾಟನ್ ಡ್ರೆಸ್ಗಳು, ಪ್ಯೂರ್ ಕಾಟನ್ ಡ್ರೆಸ್ಗಳಿತ್ತು. ಮತ್ತು ಎಲ್ಲ ಹಳೆ ಪ್ಯಾಟ್ರನ್ ಅಂತಲೇ ಅನ್ನಿಸ್ತು ಒಟ್ಟಿನಲ್ಲಿ. ಓಕೆ ಓಕೆ. ಮತ್ತು 300, 350 ರೂಪಾಯಿಂದ ಹಿಡಿದು ಕಾಟನ್ ಮತ್ತು ಸಿಲ್ಕ್ ಮಿಕ್ಸ್ ಆಗಿರುವಂಥ ಸ್ಯಾರಿಗಳನ್ನು ಇತ್ತು ಅಂತಲೇ ಅನ್ಬೋದು. ಅಂದರೆ ಡೈಲಿ ವೇರ್ ಸ್ಯಾರಿಗೆ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಡೈಲಿ ವೇರ್ ಸ್ಯಾರಿಗಳೂ ಸಿಗುತ್ತೆ ಒಟ್ಟಿನಲ್ಲಿ. ನಂತರ ಅದೇ ಊರಿನಲ್ಲಿರೋ ರವಿ ಪ್ರಕಾಶ್ ಟೆಕ್ಸ್ಟೈಲ್ಗೂ ಹೋಗಿದ್ವಿ ನಾವು. ಅಲ್ಲಿ ಅಷ್ಟು ಸೀರೆ ಕಲೆಕ್ಷನ್ಸ್ ಅಷ್ಟು ನಮಗೆ ಸೆಲೆಕ್ಷನ್ ಆಗಲಿಲ್ಲ. ಹಾಗಾಗಿ ಇದೊಂದು ಅಂಗಡಿಗೆ ಅಂದ್ಬಿಟ್ಟು ಹೋದ್ವಿ ನಾವು. ಅಲ್ಲಿ first floor, second floor, third ಫ್ಲೋರ್ವರೆಗೂ ಇತ್ತು. ಮೊದಲನೇದಾಗಿ ನಾವು ಫಸ್ಟ್ ಫ್ಲೋರ್ಗೆ ಹೋದಾಗ ಅಂದರೆ 700, 800, 900, 2,000 ರೂಪಾಯಿವರೆಗೂ ಸೀರೆ ಕಲೆಕ್ಷನ್ಸ್ ಇತ್ತು. ಈಗ ನನ್ನ ಮಗಳು ಇಟ್ಕೊಂಡವಳಲ್ಲ, ಅದು 750 ರೂಪಾಯಿ. ಮತ್ತು ಈ ಥರ ಸೀರೆ ತುಂಬಾ ಚೆನ್ನಾಗಿತ್ತು, 2,200 ರೂಪಾಯಿ ಇದು. ತುಂಬಾ ಚೆನ್ನಾಗಿತ್ತು. ಮತ್ತು ಇದು ಕ್ರೇಪ್ ಸಿಲ್ಕ್ ಸ್ಯಾರಿ. ಕ್ರೇಪ್ ಸಿಲ್ಕಲ್ಲಂತೂ ರವಿ ಪ್ರಕಾಶ್ ಟೆಕ್ಸ್ಟೈಲಲ್ಲಿ ಒಳ್ಳೆ ಕಲರ್ ಕಾಂಬಿನೇಷನ್ ಅಂತಲೇ ಅನ್ಬೋದು. ಇದೊಂದು ಗೋಲ್ಡ್ ಕಲರ್ ಸ್ಯಾರಿ ನೋಡಿ, ಜಾಲರಿ ಥರ ಇದೆ. ಇದು 6,500 ಅಂತೆ. ಆದರೆ ಉಟ್ಟಾಗ ಅದ್ರ ಲುಕ್ಕೇ ಬೇರೆ ಇರುತ್ತೆ ಬಿಡಿ. ಇದೊಂದು ಗೋಲ್ಡ್ ಸ್ಯಾರಿ, ಇದು ಪ್ಯೂರ್ ರೇಷ್ಮೆನೇ ಇರ್ಬೋದು ಅನಿಸುತ್ತೆ. ನಾನಿದು ಪ್ರೈಸ್ ಕೇಳೋದಕ್ಕೆ ಹೋಗಲಿಲ್ಲ, ಮರ್ತೋಗ್ಬಿಡ್ತು. ಆದರೆ ತುಂಬಾ ಚೆನ್ನಾಗಿತ್ತು, ಒಳ್ಳೆ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ಇದೊಂದು ಬ್ಲ್ಯಾಕ್, ರೆಡ್ ಮತ್ತು ಕ್ರೀಮ್ ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಮತ್ತು ಈ ಪಕ್ಕದಲ್ಲಿರೋ ಯೆಲ್ಲೋ ಮತ್ತು ಪಿಂಕ್ ಕಲರ್ ಅಷ್ಟು ವೆಯ್ಟ್ ಇರಲಿಲ್ಲ, ಅದು 6.5ರಿಂದ 7 ಇತ್ತು ಅನಿಸುತ್ತೆ. ಇದು 9,200 ರೂಪಾಯಿ. ಮತ್ತು ಈ ಪಿಂಕ್ ಮತ್ತು ಬ್ಲೂ ಕಲರ್ ಇದು ಅಷ್ಟೇ 9,200 ರೂಪಾಯಿ. ಒಳ್ಳೆ ವೆಯ್ಟ್ ಇತ್ತು ಅಂತಲೇ ಅನ್ಬೋದು. ಮತ್ತು ಇದು 100 ಗ್ರಾಮೇನೋ ಇತ್ತಂತೆ ಒಟ್ಟಿನಲ್ಲಿ. ಮಾತ್ರ ಇಲ್ಲಿ ಸೀರೆ ಕಲರ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ಕ್ರೇಪ್ ಸಿಲ್ಕಲ್ಲಂತೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇತ್ತು ಅಂತಲೇ ಅನ್ಬೋದು.
ಮತ್ತು ಇದು ಅಷ್ಟೇ ಪಿಂಕ್ ಬ್ಲೂ ಮತ್ತು ಕ್ರೀಮ್ ವಿತ್ ರೆಡ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿತ್ತು. ಯಾಕಂದರೆ ನಾನು ಕರ್ನಾಟಕ ಸಿಲ್ಕ್ ಸ್ಯಾರೀಸಲ್ಲೂ ನೋಡಿದ್ದೀನಿ, ಅಷ್ಟು ಸೀರೆ ಕಲರ್ಗಳು ನನಗಲ್ಲಿ ಸಿಕ್ಕಿರಲಿಲ್ಲ ಕ್ರೇಪಲ್ಲಿ. ಇಲ್ಲಂತೂ ತುಂಬಾ ಚೆನ್ನಾಗಿತ್ತು ಅಂತ ಅನ್ಬೋದು. ನಂತರ ಅದೇ ಅಂದರೆ ಕ್ರೇಪ್ ಸಿಲ್ಕ್ ಆಪೋಸಿಟ್ಟೇ ಬ್ರೈಡಲ್ಗೆ ತುಂಬಾ ಚೆನ್ನಾಗಿತ್ತು. ಅಂದರೆ ಗ್ರ್ಯಾಂಡ್ ಗ್ರ್ಯಾಂಡ್ ಸ್ಯಾರಿಗಳೆಲ್ಲ ಇತ್ತು, ಧಾರೆ ರಿಸೆಪ್ಷನ್ಗೆಲ್ಲ ತುಂಬಾ ಚೆನ್ನಾಗಿತ್ತು. ಇದೊಂದು ಲೈಟ್ ಪಿಂಕ್ ಮತ್ತು ಮೆಜೆಂತಾ ಪಿಂಕ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಹಾಗೂ ಮಕ್ಕಳು ಲಂಗ ಬ್ಲೌಸ್ ಹೊಲ್ಸೋದಕ್ಕೆ ತುಂಬಾ ಚೆನ್ನಾಗಿದೆ ಅಂದರು. ಅದೇ ಪ್ರೈಸ್ ನೋಡಿ 22,000 ಅಂದ ತಕ್ಷಣ ಇಟ್ಬಿಟ್ರು ಒಟ್ಟಿನಲ್ಲಿ. ನಂತರ ಇದೊಂದು ಪೀಚ್ ಕಲರ್ ಮೇಲೆ ಸಿಲ್ವರ್ ಜರಿ ಇರೋ ಅಂಥದ್ದು, ಇದು ಅಷ್ಟೇ ಪೀಚ್ ಕಲರ್ ಮೇಲೆ ಸಿಲ್ವರ್ ಜರಿ ಇರೋ ಅಂಥದ್ದು, ಲೈಟ್ ಬ್ಲೂ ಬರುತ್ತೆ. ಇದೊಂದು ಲೈಟ್ ಪಿಂಕ್ ಕಲರು. ಇದೆಲ್ಲ ಒಂದು 7.5ರಿಂದ 8.5 ಇತ್ತು ಅಂತ ಅನಿಸುತ್ತೆ. ನಂತರ ಇದೊಂದು ಗೋಲ್ಡು ಸಿಲ್ವರ್ ಪೀಚ್ ಮಿಕ್ಸ್ ಅಂತ ಅನಿಸುತ್ತೆ. ಇದೊಂದು ಬ್ಲೂ, ಮತ್ತು ಈ ಬ್ಲೂ ಅಂತೂ 7,500 ರೂಪಾಯಿ, ತುಂಬಾ ಚೆನ್ನಾಗಿತ್ತು ಅಂತಲೇ ಅನ್ಬೋದು. ಇದೊಂದು ಗ್ರೀನ್ ವಿತ್ತು ಅಂದರೆ light pink peach colour combination ಅಂತಲೇ ಅನ್ಬೋದು. ಸೀರೆ ಅಂತೂ ತುಂಬಾ ಚೆನ್ನಾಗಿತ್ತು ಒಟ್ಟಿನಲ್ಲಿ. ಮತ್ತು ಈ ಬ್ರೈಡಲ್ ಸ್ಯಾರಿಗಳು ಸ್ವಲ್ಪ ಪ್ರೈಸ್ ಕಡಿಮೆನೇ ಅಂತಲೇ ಅನ್ನಿಸ್ತು ಒಟ್ಟಿನಲ್ಲಿ. ನಂತರ ಇನ್ನೊಂದು ಸೈಡ್ ಬಂದರೆ ಡ್ರೆಸ್ ಮೆಟೀರಿಯಲಿಂದ ಹಿಡಿದು ಇಲ್ಲೂ ಸುಧಾ ರೆಡಿ ಡ್ರೆಸ್ಗಳು, ನೈಟಿ ಪ್ರತಿಯೊಂದೂ ಸಿಗುತ್ತೆ ಅಂತಲೇ ಅನ್ಬೋದು. ಒಟ್ನಲ್ಲಿ ಕ್ರೇಪ್ ಸಿಲ್ಕ್ ಅಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಅನ್ಬೋದು. ಹಾಗೆ ಕೆಳಗಡೆ ಬಂದ್ವಿ. ಮತ್ತು ಇದು 1200 300 ರೂಪಾಯಿಂದ ಹಿಡಿದು ಈ ಸ್ಯಾರಿಗಳನ್ನು ಸುಧಾ ಸಿಗುತ್ತೆ ನಿಮಗೆ. ಇದು 1200 300 ಆ ರೇಂಜಲ್ಲೇ ಇತ್ತು ಒಟ್ಟಿನಲ್ಲಿ. ಇವಂತೂ ಮೈಸೂರು ಸಿಲ್ಕ್ ಇದರಲ್ಲೇ ಕಾಣಿಸುತ್ತೆ ಅನ್ಬೋದು. ಇದು ನೋಡಿ ಬ್ಲೂ ಕಲರ್ ಸ್ಯಾರಿ ಅಂತೂ ಮೈಸೂರು ಸಿಲ್ಕ್ ಥರನೇ ಅನಿಸುತ್ತೆ. ಅಂದರೆ ವೇರ್ ಮಾಡಿದಾಗ ಕ್ವಾಲಿಟಿ ಬೇರೆ ಇರುತ್ತೆ ಒಟ್ಟಿನಲ್ಲಿ, ಆದರೆ ದೂರಕ್ಕಂತೂ ಸೇಮ್ ಅಲ್ವಾ ಅಂತ ಅನಿಸುತ್ತೆ. ಹಾಗೆ ಸೀರೆ ಎಲ್ಲ ನೋಡ್ಕೊಂಡು ಬಂದ್ವಿ ಒಟ್ಟಿನಲ್ಲಿ. ಹಾಗೆ ನಮ್ಮ ಕಾವೇರಿ ನದಿನೂ ಸಿಕ್ತು. ಹಾಗೆ ನಮ್ಮ ಮನೆಗೆ ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಚಿಕ್ಕದಾಗಿ ಒಂದು ಕಮೆಂಟ್ ಮಾಡಿ. ಮತ್ತು ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸಬ್ಸ್ಕ್ರೈಬ್ ಆಗಿರೋರು ಸುಧಾ ವೀಡಿಯೋಸ್ನ ನೋಡಿ. Thank you.